Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ತುಂಬಾ ದಿನ ಆಗೋಗಿತ್ತು ವಿಡಿಯೋಸ್ನ ಹಾಕ್ದೆ. ಸೊ ಇವಾಗ ಕಂಟಿನ್ಯೂಸ್ ವಿಡಿಯೋಸ್ ಹಾಕೋಣ ಅಂತ ಹೇಳಿ ಒಂದಷ್ಟು ಟ್ರೈ ಮಾಡ್ತಾ ಇದ್ದೀನಿ, ಪ್ರಯತ್ನ ಪಡ್ತಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ ನನ್ನ ಗಂಡನಿಂದಾಗಿ. ಸೊ ಫುಡ್ ವಿಡಿಯೋಸ್ ಏನು ಮಾಡಿರ್ಲಿಲ್ಲಲ್ಲ, ಫುಡ್ ಬ್ಲಾಗ್ಸ್ ಮಾಡೋಣ ಅಂತ ಅನ್ಕೊಂಡೆ. ಏನೋ ಇವತ್ತು ಭರ್ಜರಿಯಾಗಿ ಕುಕ್ ಏನು ಮಾಡ್ತಾ ಇಲ್ಲ. ಒಂದಷ್ಟು ಡ್ರೈ ಫ್ರೂಟ್ಸ್ ತಂದಿಟ್ಟಿದ್ದೀನಿ, ಅದೆಲ್ಲ ಹಂಗಂಗೆ ಹಂಗಂಗೆ ಕೂತಿದೆ ತಿಂಗಳಾನ್ಗಟ್ಲೆಯಿಂದ. ಜೊತೆಗೆ ಇನ್ನೊಂದೇನು ಅಂತಂದ್ರೆ ನನ್ನ ಗಂಡನ ಕೈಗೆ ತೆಗೆದೇ ಕೊಡಬೇಕು, ಇಲ್ಲ ಅಂತಂದ್ರೆ ಅದನ್ನು ತಿನ್ನಲ್ಲ, ಅದೇ ಮನೇಲಿ ಜಗಳ ಆಗತ್ತೆ. ಅದಕ್ಕೆ at least dry fruits laddu ಏನಾದ್ರು ಮಾಡೋಣ ಅಂತ. ಯಾಕಂದ್ರೆ ನನ್ನ ಗಂಡಂಗೆ ಸಖತ್ ಇಷ್ಟ ಡ್ರೈ ಫ್ರೂಟ್ಸ್ ಲಡ್ಡು ಅಂತ ಅಂದ್ರೆ. ಒಂದ್ ರಾಶಿ ಕೊಟ್ಟರು ಸುಮ್ಮನೆ ತಿಂತಾ ಇರುತ್ತೆ, ಹಂಗಾದ್ರೂ ತಿನ್ಲಿ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾ ಇದ್ದೆ. ಅದನ್ನ ಸುಮ್ಮನೆ ಒಂದು ರೆಸಿಪಿ ತರ, ನಾನೇನು ಅದ್ರಲ್ಲಿ ಪಂಟ್ರಲ್ಲ, ನಾನು ಎಲ್ಲಿಂದನೂ ತಿಳ್ಕೊಂಡಿದ್ದೀನಿ, ನನ್ನ ಫ್ರೆಂಡ್ಸ್ ಹತ್ರ ಇಂದ ಯೂಟ್ಯೂಬಿಂದ ಎಲ್ಲ ತಿಳ್ಕೊಂಡು ನಾನೇ ಮಾಡ್ತಿರೋದು, ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ. ಸೊ ಹೆಂಗ್ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಗೊತ್ತಿಲ್ಲದವ್ರಿಗೆ ಯೂಸ್ ಆಗುತ್ತೆ, ಗೊತ್ತಿದ್ದವರು ಈ ತರ ಅಲ್ಲ ಈ ತರ ಮಾಡಬೇಕು, ಅಥವಾ ಬೇರೆ ಯಾವುದೋ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂದ್ರೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಬೇಕು, ಇನ್ನೊಂದೇನೋ ಮಾಡಬೇಕು ಅಂತ ಹೇಳಿ ಸಜೆಸ್ಟ್ ಕೂಡ ಮಾಡ್ಬೋದು. ಸೊ ಒಂದಷ್ಟು ಐಟಮ್ಸ್ ಇದೆ ಇಲ್ಲಿ. ಆಲ್ರೆಡಿ ಸ್ಟವ್ ಹಚ್ಕೊಂಡು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಫ್ರೈ ಮಾಡೋದಕ್ಕೆ. ಇನ್ನೊಂದು ಏನಪ್ಪ ಅಂತ ಅಂದ್ರೆ ಕಡಲೆ ಬೀಜ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ ಅಂತಾರೆ. ಬಟ್ ನಾನು ಹಾಕೋಣ, ಸ್ವಲ್ಪ ಹಾಕೋಣ ಅಂತ ಹೇಳಿ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟ್ ಇದನ್ನೇ ಫ್ರೈ ಮಾಡ್ಕೊತೀನಿ. ರೀಸನ್ ಇಷ್ಟೇ, ಕಡಲೆಕಾಯಿ ಫ್ರೈ ಕಡಲೆ ಬೀಜ ಫ್ರೈ ಮಾಡಿದ್ರೆ ಇದ್ರ ಸಿಪ್ಪೆ ತೆಗಿಬೇಕಲ್ವಾ. ಸೊ ಫಸ್ಟೇ ಫ್ರೈ ಮಾಡಿಬಿಟ್ರೆ ಈ ಬೀಜ ಎಲ್ಲ ನೀಟಾಗಿ ಬಿಡಿಸಿಟ್ಕೋಬೋದು, ಸಿಪ್ಪೆ ಎಲ್ಲ ತೆಗೆದು ಅಂತ ಅಂದ್ಬಿಟ್ಟು ಫಸ್ಟ್ ಇದನ್ನು ಫ್ರೈ ಮಾಡ್ಕೊತೀನಿ. ಅದಾದ್ಮೇಲೆ ಇಲ್ಲಿ ಏನು ಜೋಡಿಸಿದ್ದೀನಿ, ಇಷ್ಟು ಐಟಮ್ಸ್ ಜೊತೆಗೆ ಒಂದು ತುಪ್ಪ, ಒಂದು ತುಪ್ಪ ಅಲ್ಲ ಸ್ವಲ್ಪ ತುಪ್ಪ ಹಾಕಿ ಉಂಡೆ ಕಟ್ಟಿ ಎಷ್ಟು ಬೇಕೋ ಅದನ್ನ ಆಚೆ ಇಟ್ಕೊಂಡು ಉಳಿದಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ನನ್ನ ಗಂಡಂಗೆ ಅವಾಗ ಕೊಡ್ಬೋದು, ನಾನು ತಿನ್ಬೋದು. ನನಗೂ ನಾನು ತಿಂತೀನಿ ಇಷ್ಟಪಟ್ಟು, ಬಟ್ ನನ್ನ ಗಂಡ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಕೀಪ್ ವಾಚಿಂಗ್. ಆಲ್ಮೋಸ್ಟ್ ಎಲ್ಲ ಕಾಲು ಕೆ ಜಿ ಮೇಲಿದೆ, ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇರ್ಬೋದು, ಇಲ್ಲ ವೆಯ್ಟ್ ಅಷ್ಟೇ ಬರ್ಬೋದು ಅನ್ಸುತ್ತೆ, ಗೊತ್ತಿಲ್ಲ. ಬಾದಾಮ್ ಇದೆ, ಕ್ಯಾಶ್ಯೂ, ಗೋಡಂಬಿ, ಆಮೇಲೆ ಸನ್ಫ್ಲವರ್ ಸೀಡ್ಸ್, ಸೂರ್ಯಕಾಂತಿ ಬೀಜ. ಇದನ್ನ ತುಂಬಾ ಜಾಸ್ತಿ ಹಾಕಬಾರ್ದು ಅಂತ ಹೇಳಿ ಒಬ್ರು ಅಕ್ಕ ಹೇಳಿದ್ರು, ಹಂಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ತಗೊಂಡಿದ್ದೀನಿ. ಜೊತೆಗೆ ಕುಂಬಳಕಾಯಿ ಬೀಜ, ಕುಂಬಳಕಾಯಿ ಅಂದ್ರೆ ಸಿಹಿ ಕುಂಬಳಕಾಯಿ, ನಾವು ಅದನ್ನ ಸೋರೆಕಾಯಿ ಅಂತೀವಿ ನಮ್ಮ ಸೈಡಲ್ಲಿ. ಸೊ ಅದರ ಬೀಜ. ಮತ್ತೆ ಇದೇ ನಮ್ಮ ಇದು ವಾಟರ್ಮೆಲನ್ ಸೀಡ್ಸು, ಕಲ್ಲಂಗಡಿ ಹಣ್ಣಿನ ಬೀಜ, ವಾಲ್ನಟ್ಸ್, ಇದು ಬ್ರೈನಿಗೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ತುಂಬ ಜಾಸ್ತಿ ಹಾಕಲ್ಲ. ಮತ್ತೆ ಪಿಸ್ತಾ, ಪಿಸ್ತದ ಜೊತೆಗೆ ದ್ರಾಕ್ಷಿ, ಡ್ರೈ ಗ್ರೇಪ್ಸ್. ಡ್ರೈ ಗ್ರೇಪ್ಸ್ ಇಷ್ಟೊಂದು ಬೇಕಾ ಬೇಡವಾ ಅಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟಿಗೆ ಅದನ್ನ ನೋಡಿಕೊಂಡು ಇದೆಲ್ಲ ಗ್ರೈಂಡ್ ಮಾಡಿದ್ಮೇಲೆ ಲಾಸ್ಟಿಗೆ ಡೇಟ್ಸ್ ಜೊತೆ ಇದನ್ನ ಗ್ರೈಂಡ್ ಮಾಡ್ಕೊತೀನಿ. ಸೊ ಪೇಸ್ಟಿಗೆ ಎಷ್ಟು ಬೇಕಾಗ್ಬೋದು ಅಷ್ಟು ಹಾಕ್ತೀನಿ. ಬಹುಶಃ ಇಷ್ಟು ಪೂರ್ತಿ ಯೂಸ್ ಮಾಡೋದು ಡೌಟು.
ಮಾಡಿದ್ರೆ ಒಳ್ಳೇದು, ಚೆನ್ನಾಗಿರುತ್ತೆ ಅನ್ಸುತ್ತೆ. ಡ್ರೈ ಡೇಟ್ಸು ಇದೆ, ಡ್ರೈ ಡೇಟ್ಸ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಆಗಲೇ ಹೇಳಿದ್ನಲ್ಲ ಕಡಲೆ ಬೀಜ ಇದೆ. ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದ್ಮೇಲೆ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಾದ್ಮೇಲೆ ಸ್ವಲ್ಪ ತುಪ್ಪ ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದಷ್ಟು ಐಟಮ್ಸ್ನ ತುಪ್ಪದಲ್ಲೇ ಫ್ರೈ ಮಾಡ್ಕೋತಾರಂತೆ. ಮತ್ತೆ ಇದನ್ನೇನು ಕಟ್ ಕಟ್ ಮಾಡಿಬಿಟ್ಟು ಆಮೇಲೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಉಂಡೆ ಕಟ್ತಾರೆ. ಬಟ್ ನಾನೇನು ಮಾಡ್ತೀನಿ ಅಂತ ಅಂದ್ರೆ ಹಂಗೆ ಡ್ರೈ ಫ್ರೈ ಮಾಡ್ಕೊಬಿಟ್ಟು ಲಾಸ್ಟಿಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಉಂಡೆ ಕಟ್ತೀನಿ. ಏನ್ ಮಗ್ನೆ ಫ್ರೈ ಮಾಡಕ್ ಸ್ಟಾರ್ಟ್ ಮಾಡಬೇಕು. ನನ್ನ ಗಂಡಂಗೆ ಡ್ರೈ ಫ್ರೂಟ್ಸ್ ಲಡ್ಡು ಎಷ್ಟು ಇಷ್ಟನೋ ನನ್ನ ಬಂಗಾರಿಗೂ ಇಷ್ಟ. ಏನ್ ಇಷ್ಟ ಮಗ್ನೆ? ಏನ್ ಬೇಕು? ಅದು ಹೆಸರು ಹೇಳು, ಯಾವ್ದು ಬೇಕು? ಆ ಇದು ಬೇಕಾ? ಕ್ಯಾಶ್ಯೂ. ಹಾ, ನಿನಗೆ ಏನ್ ಇಷ್ಟ ಹೇಳಿ ಫಸ್ಟು.
ಜಶು.
ಅದೆಲ್ಲ ಅದೆಲ್ಲ ಬಿಟ್ಟಾಕ್ ಮಗ್ನೆ. ಏನ್ ಇಷ್ಟ? ಪಿತ್ತ ಬಾದಾಮ್ ಎಲ್ಲ ಬೇಡವಾ ನಿಂಗೆ? ಏನ್ ಬೇಕು? ಇದು ಬೇಡ ನನ್ನ ಮಗನೇ. ಮುಂಚೆ ಒಬ್ಬ ದತ್ತು ಪುತ್ರ ಇದ್ದ, ಅಲ್ಲ ಮುಂಚೆ ಅಲ್ಲ ಸಾರಿ, ಈಗ್ಲೂ ಇದ್ದಾನೆ. ಇದೊಂದು ದತ್ತು ಪುತ್ರಿ ತರ. ಪಿತ್ತ ಬೇಕಾ ಬಾದಾಮ್ ಬೇಕಾ? ಹಾ, ಇದಕ್ಕೊಂದ್ ಸ್ವಲ್ಪ ಪಿಸ್ತಾ ಬಾದಾಮ್ ಅಂದ್ರೆ ಇಷ್ಟ, ತಿನ್ನುತ್ತೆ. ಇದು ಲಡ್ಡು ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಆ ಆ ತಂಗಾಕಿ ಹಂಗಾಕಿ ಕೊಡ್ಬೇಕಂತೆ. ಏನ್ ಹಾಕಿ ಸಾಂಬಾರ್ ಹೆಂಗ್ ಮಾಡೋದು ಹೇಳು ಮಗ್ನೆ? ಏನೇನ್ ಹಾಕ್ಬೇಕು? ಆ ಆ ಆಮೇಲೆ ಆಮೇಲೆ ಕಾಯಿಗೆ ಯಾಕದ್ ಬೇಡವಾ? ಆ ಕೊಡ್ತೀನಿ, ಬರೀ ಹಂಗೆ ಕೊಟ್ಬಿಡೋದು. ಕಾಯಿಗೆ ಏನು ಇಲ್ಲ ಸಾಂಬಾರ್ಗೆ. ಆ ಮಂಜು ಅಂಕಲಿಗೆ ನೀನೇ ಮಾಡ್ಕೊಡ್ತೀನಿ ಅಂತೀಯ, ಸಂದು ನಾನೇ ಮಾಡ್ಕೊಡ್ತೀನಿ, ನಾನೇ ಮಾಡ್ಕೊಡ್ತೀನಿ. ಹಾ ಮಾಡೋಣ ಇವಾಗ ಲಡ್ಡು. ಫಸ್ಟೇ ಹೇಳ್ಬಿಟ್ಟಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಕಡಲೆ ಬೀಜ ಆ್ಯಡ್ ಮಾಡ್ತೀನಿ ಅಂತ. ಟೇಸ್ಟ್ ಚೆನ್ನಾಗಿರುತ್ತಂತೆ, ಬಟ್ ಗ್ರೌಂಡ್ ನಟ್ಟು ಒಳ್ಳೇದು ಅಂತ ತಿಂತಾರೆ ಡ್ರೈ ಫ್ರೂಟ್ಸ್ ತಿನ್ನೋರು. ಅದ್ರ ಜೊತೆಯಲ್ಲಿ ಫ್ರೈಡು ತಿಂತಾರೆ ಕೆಲವರು, ಕೆಲವರು ಅದನ್ನು ನೆನೆಸ್ಬಿಟ್ಟು ಕೂಡ ತಿಂತಾರೆ. ಹಾಗಾಗಿ ಸ್ವಲ್ಪನ ಫ್ರೈ ಮಾಡ್ಕೊಂಡು ಆ್ಯಡ್ ಮಾಡ್ತಾ ಇದ್ದೀನಿ. ಡ್ರೈ ಫ್ರೈ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಬೇಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ, ಜಾಸ್ತಿ ಕೆಲಸ ಹಿಡಿಯಲ್ಲ ಅಂತ ಹೇಳಿ. ಸೊ ಕಡಲೆ ಬೀಜ ಆಲ್ರೆಡಿ ಫ್ರೈ ಆಗಿದೆ. ಸೊ ತೆಗೆದಿಟ್ಕೊಂಡು ಸ್ವಲ್ಪ ಹೊತ್ತು ಆರಿದ್ರೆ ಆಮೇಲೆ ಸಿಪ್ಪೆನ ನೀಟಾಗಿ ತೆಗಿಬೋದು. ಬಾದಾಮ್ ಕೂಡ ಆಲ್ಮೋಸ್ಟ್ ಫ್ರೈ ಆಯಿತು. ಸೌಂಡ್ ಬರ್ತಾ ಇದೆ ಪಟ ಪಟ ಅಂತ, ಕಡಲೆ ಬೀಜ ಸೌಂಡ್ ಬಂದಂಗೆ. ಸೊ ಇದೆಲ್ಲ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. I mean laddu ಈ ಥರದ್ದೆಲ್ಲ ಮಾಡೋದಕ್ಕಿಂತ ಈ ವಾಲ್ನಟ್ಟು ಮತ್ತೆ ಬಾದಾಮ್, ಕ್ಯಾಶ್ಯೂ, ಆ ಮಗ್ನೆ ಒಂದ್ ನಿಮಿಷ ಮಗ್ನೆ, ಇದೆಲ್ಲ ಆ್ಯಡ್ ಮಾಡೋದ್ರಿಂದ. ಬಟ್ ಎಲ್ಲ ಎಕ್ಸ್ಟ್ರಾ ಇದು ಮಾಡ್ತೀನಲ್ವಾ, ಸೊ ರಿಚ್ ಇನ್ ಪ್ರೋಟೀನ್ಸ್. ಇದನ್ನ ಫ್ರೈ ಮಾಡಿ ತಿನ್ನೋದ್ರಿಂದ ಸ್ಟ್ರಾಂಗ್ ಆಗ್ತೀವಿ, ಐರನ್ ಕಂಟೆಂಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ತುಂಬಾನು ತಿನ್ನಬಾರ್ದು, ಹೀಟ್ ಆಗತ್ತೆ ಅಂತ ಹೇಳ್ತಾರೆ. ಸಪ್ರೇಟ್ ಆಗಿ ಒಂದೊಂದೇ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಎಲ್ಲದನ್ನು ಮಿಕ್ಸ್ ಮಾಡೇ ಗ್ರೈಂಡ್ ಮಾಡಬೇಕು. ಬಟ್ ಸ್ಟಿಲ್ ಇವಾಗ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಎಲ್ಲ ರುಬ್ಕೊಳ್ಳೋಣ, ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ.
ಪಿಸ್ತಾ ಆಲ್ರೆಡಿ ನೆನ್ನೆ ಸಿಪ್ಪೆ ಎಲ್ಲ ತೆಗೆದಿಟ್ಕೊಬಿಟ್ಟಿದ್ದೀನಿ. ಸೊ ಫ್ರೈ ಮಾಡೋ ಬಿಸಿಲಲ್ಲೂ ಇಟ್ಟಿದ್ದೆ ಸ್ವಲ್ಪ ಹೊತ್ತು. ವಾಲ್ನಟ್ಟು ಸ್ವಲ್ಪ ಕಡಿಮೆನೇ ಹಾಕ್ತಾ ಇದ್ದೀನಿ, ಬಟ್ ಎಲ್ಲದಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ವಾಲ್ನಟ್ನ. ನಾವು ತಗೋಬೇಕಾದ್ರೆ ನಮ್ಮ ರಸಲ್ ಮಾರ್ಕೆಟಲ್ಲಿ ಇದ್ರಿಸ್ ಅಂಕಲ್ ತೋರಿಸಿದ್ರು, ಹಿಂಗೆ ಇದು ಮಾಡಿ ನೋಡಿ ಎಣ್ಣೆ ಎಷ್ಟು ಬರುತ್ತೆ ಅಂತಂದ್ಬಿಟ್ಟು. ಅವರು ಗಟ್ಟಿಯಾಗಿ ಅಮ್ಕಿ ತೋರಿಸಿದ್ರು, ನಂಗೆ ಅಷ್ಟು ಅಮ್ಕಕ್ಕಾಗ್ತಿಲ್ಲ, ಬಟ್ ಸ್ಟಿಲ್ ಎಣ್ಣೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ನೋಡಿ. ಇನ್ನೂ ಒಂಚೂರು ಕ್ಲೋಸಪ್ಪಲ್ಲಿ ತೊಗೊಂಡ್ರೆ ನನ್ನ ಕೈಯೇ ಕಾಣಲ್ಲ. ಸೊ ಇದು ತುಂಬ ಅಂದರೆ ತುಂಬ ಒಳ್ಳೇದು ಎಲ್ಲದಕ್ಕೂ. ಜೊತೆಗೆ ಬ್ರೈನ್ ಶೇಪಲ್ಲಿರುತ್ತೆ, ಹಾಗಾಗಿ ಬ್ರೈನಿಗೆ ಒಳ್ಳೇದು ಅಂತ ಹೇಳ್ತಾರೆ. ಲಿಟ್ರಲಿ ಗೊತ್ತಿಲ್ಲ ಅದ್ರ ಬಗ್ಗೆ ತೀರಾ, ಬಟ್ ಡ್ರೈ ಫ್ರೂಟ್ಸ್ ಅಂದರೆ ಎಲ್ಲದೂ ಒಳ್ಳೇದೇ ಅಲ್ವಾ? ಅದೇ ಅತಿಯಾದ್ರೆ ಅಮೃತ ವಿಷ ಅಂತ ಅಂತೀವಲ್ಲ, ಹಾಗೆ ಯಾವುದು ಜಾಸ್ತಿ ತಿನ್ನಬಾರ್ದು ಅಷ್ಟೇ, ಹೀಟ್ ಆಗುತ್ತೆ ಮೊದಲೇ ಡ್ರೈ ಫ್ರೂಟ್ಸ್ ಅಂದರೆ. ಆದರೆ ಕೆಲವರು ನೆನೆಸಿ ತಿಂತಾರಲ್ವಾ, ನೀರಲ್ಲಿ ನೆನೆಸ, ಹಾಲಲ್ಲಿ ಅಂತೇನಿಲ್ಲ, ನೀರಲ್ಲಿ ನೆನೆಸಿ ತಿಂದರೆ ತುಂಬ ಒಳ್ಳೇದು. ನೈಟ್ ಎಲ್ಲ ನೆನೆಸ್ಬಿಟ್ಟು, ಓವರ್ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಆ ನೀರು ಕುಡಿದ್ರು ಒಳ್ಳೇದು, ಜೊತೆಗೆ ಆ ಡ್ರೈ ಫ್ರೂಟ್ಸ್ ತಿಂದ್ರು ಒಳ್ಳೇದು ಅಂತ ಹೇಳ್ತಾರೆ. ಆ್ಯಂಡ್ ಡ್ರೈ ಫ್ರೂಟ್ಸ್ ಲಡ್ಡುನೂ ಅಷ್ಟೇ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಇಲ್ಲಿವರೆಗೂ ತರ್ತಾ ಇದ್ದಿದ್ದು ಯಾವಾಗಲೂ ನನ್ನ ಗಂಡಂಗೆ ಇಷ್ಟ ಅಂತ ಅಂದ್ಬಿಟ್ಟು, ಬಟ್ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ. ಶುಗರು ಅದು ಇದು ಅಂತ ಎಕ್ಸ್ಟ್ರಾ ಏನು ಆ್ಯಡ್ ಮಾಡಲ್ಲ. ಈ ನಾವು ಏನು ಫ್ರೈ ಮಾಡ್ತಾ ಇದ್ದೀವಿ, ಏನು ಯೂಸ್ ಮಾಡ್ತಿದ್ದೀವಿ ಅದರಲ್ಲೇ ಒಂದಷ್ಟು ಇರುತ್ತಲ್ಲ ಶುಗರ್ ಐಟಮ್. ಜೊತೆಗೆ ಡೇಟ್ಸು ಮತ್ತು ಗ್ರೇಪ್ಸ್ ಯೂಸ್ ಮಾಡ್ತೀವಲ್ಲ, ಅದು ಜಾಸ್ತಿ ಶುಗರ್ ಕಂಟೆಂಟ್ ಇರೋದ್ರಿಂದ ಎಕ್ಸ್ಟ್ರಾ ಏನು ಆ್ಯಡ್ ಮಾಡ್ತಿಲ್ಲ ಕೆಲವರು. ಸೊ ಇದು ಏನಿದು ಪಂಪ್ಕಿನ್ ಸೀಡ್ಸ್, ಸಿಹಿ ಕುಂಬಳಕಾಯಿ ಬೀಜ.
ಪಂಪ್ಕಿನ್.
ನಮ್ಮ ಕಡೆ ಸಿಹಿ ಗುಂಬಳ ಅನ್ನಲ್ಲ, ಸೋರೆಕಾಯಿ, ಸಿಹಿ ಸೋರೆಕಾಯಿ ಅಂತೀವಿ. ಇದೆಲ್ಲ ಜಾಸ್ತಿ ಹಾಕಿದ್ರು ಇದು ನಡೆಯತ್ತಂತೆ. ಈಗ ಇಷ್ಟದಂಕ ಮಗು ಕಿರ್ಚಾಡ್ತಿದ್ಯಲ್ಲ, ಅವ್ರ ಮನೆ ಹೇಳಿದ್ದು ಕ್ವಾಂಟಿಟಿ ಯಾವ್ದು ಜಾಸ್ತಿ ಇರಲಿ ಯಾವ್ದು ಕಡಿಮೆ ಇರಲಿ ಅಂತೇಳಿ. ಸೊ ಅವ್ರಿಗೆ ಅವ್ರು ಮಾಡ್ತಾರೆ, ಹಂಗಾಗಿ ಶಾಂತಕ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಅವ್ರದ್ದೊಂದಷ್ಟು ಸಜೆಷನ್ಸ್ ತಗೊಂಡು ಮಾಡ್ತಾ ಇದ್ದೀನಿ. ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್, ಇದು ಹೀಟ್ ಜಾಸ್ತಿ ಇರುತ್ತೆ ಆಗಲೇ ಹೇಳಿದ್ನಲ್ಲ ಅಂತೆ, ನಂಗೆ ಗೊತ್ತಿಲ್ಲ ಇದು ಹೀಟ್ ಎಷ್ಟು ಇರುತ್ತೆ ಅಂತ. ಬಟ್ ಇದು ತುಂಬ ಹೆಲ್ತಿಗೆ ಒಳ್ಳೇದು ಅನ್ನೋ ಕಾರಣಕ್ಕೆ ತಂದು ಇಟ್ಕೊಂಡಿದ್ದೆ. ತಿನ್ನೋದು ಮಾತ್ರ ಮೂರು ಕಾಸಿಂದು, ತಂದು ವೇಸ್ಟ್ ಮಾಡೋದೇ ಜಾಸ್ತಿ. ಅದಕ್ಕೆ ಈ ಸರಿ ಯಾವುದು ವೇಸ್ಟ್ ಆಗಬಾರ್ದು, ಹಿಂಸೆನೂ ಆಗಬಾರ್ದು, ಎಲ್ಲ ಹಾಗೆ ಉಳ್ಕೋಬಾರ್ದು ಅಂತ ಪ್ಲ್ಯಾನ್ ಮಾಡಿ ಡ್ರೈ ಫ್ರೂಟ್ಸ್ ಲಡ್ಡು.
ಅಲ್ಲಿ ನೋಡಿ, ಸೈಕಲ್ ತೊಳಿದಾರೆ ಅಲ್ಲಿ.
ನನ್ನ ಗಂಡ ಬೇರೆ ವಾಯ್ಸ್ ಓವರ್ ಕೊಡಂಗ. ಅವಳನ್ನ ಒಂದ್ ಕೆಲಸ ಮಾಡಿ, ಅದು ಯುಟಿಲಿಟಿ ಡೋರ್ ಓಪನ್ ಮಾಡ್ಬಿಟ್ಟು ಅವಳನ್ನ ಬಿಟ್ಬಿಡಿದ್ಲಾಗ ಅಲ್ಲಿ ಹೋಗಿ ತುಳ್ಕೊಂಡಿರ್ಲಿ. ಮೊನ್ನೆ ಅಲ್ಲಿ ಒಳಗಡೆ ಹೋಗಿ ತುಳ್ಕೊಂಡಿರ್ತೀಯ, ಅಲ್ಲಿ ಒಳಗಡೆ ತೆಗೆದ ಬಾಗ್ಲು? ಆ ತೆಗೆದ ಗೊಬ್ಬ ಎಲ್ಲಿ ನೋಡೋಣ. ಗೊಬ್ಬಯ್ಯ ಗೊಬ್ಬಯ್ಯ ಬನ್ನ ಇಲ್ಲ, ಗೊಬ್ಬಯ್ಯ ಇಲ್ಲ. ಹೋಗ್ಬಿಡು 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 ಹೋಗ್ಬಿಡು. ಫ್ರೈ ಮಾಡಿದ್ರು ಚೆನ್ನಾಗಿರಲ್ಲ, ಹೊತ್ತೋದಂಗಾಗತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ತೀನಿ. ವಾಟರ್ ಮೆಲನ್ ಸೀಡ್ಸ್ ಎಷ್ಟು ಪುಟಾಣಿ ಪುಟಾಣಿಗಳು ನೋಡಿ.
ಅವಳು ಡ್ಯಾನ್ಸು ಮ್ಯೂಸಿಕ್ ಬಂತಲ್ಲ, ಕಂಟಿನ್ಯೂ ವಿಡಿಯೋ ಮಾಡ್ಕೊಳ್ಳಿ.
ಮ್ಯೂಸಿಕ್ ಬಂದರೆ ಓಡ್ತಾಳೆ.
ಓಕೆ ಫೈನ್, ಆಯಿತು. ಗ್ರೇಪ್ಸ್ ಏನು ಮಗನೇ, ಗ್ರೇಪ್ಸ್ ಬೇಕಾ? ಹ್ಞೂ ತಗೊಳ್ಳಿ. ಗ್ರೇಪ್ಸು ತುಂಬ ಜಾಸ್ತಿನೂ ತಗೊಂಡಿಲ್ಲ, ಬಟ್ ಕಾಲು ಕೆ ಜಿ ಮೇಲಿದೆ. ಇದೆಲ್ಲ ಫ್ರೂಟ್ಸು ಹಾಕ್ತೀವಲ್ಲ, ಡ್ರೈ ಫ್ರೂಟ್ಸು, ಸ್ವೀಟ್ ಕಮ್ಮಿ ಆಗೋದು ಬೇಡ ಅಂತ ಎಲ್ಲ ಡ್ರೈ ಫ್ರೈನೇ ಮಾಡ್ತಿದ್ದೀನಿ. ಯಾವುದೂ ತುಪ್ಪದಲ್ಲಿ ಇದು ಮಾಡ್ತಿಲ್ಲ, ಏನಕ್ಕಂದರೆ ಈ ಏನದು ಗ್ರೈಂಡ್ ಮಾಡ್ಬೇಕಾದ್ರೆ ಕಷ್ಟ ಆಗತ್ತೆ ಅಂತ. ಗ್ರೈಂಡ್ ಮಾಡೋಕ್ಕೊಂದು ಈಸಿ ಆದರೆ ಆಮೇಲೆ ಬೇಕಾದ್ರೆ ತುಪ್ಪ ಆ್ಯಡ್ ಮಾಡ್ಕೋಬೋದು. ಸೊ ಫೈನಲ್ ಆಗಿ ಬಾಕಿ ಉಳಿದಿರೋದು ಡೇಟ್ಸ್ ಒಂದೇ. ಅಯ್ಯೋ, ಡೇಟ್ಸ್ ಆಲ್ರೆಡಿ ಸ್ಟಿಕ್ ಆಗ್ಬಿಟ್ಟಿನಿ. ಓಕೆ, ನಾನು ಡ್ರೈ ಇದು ಡೇಟ್ಸ್ ಕಮ್ಮಿ ಇದೆಯಲ್ಲ ಸಾಕಾಗುತ್ತಾ ಅಂತ ಕೇಳಿದೆ ಅದೇ ಶಾಂತಕ್ಕನ. ಇಲ್ಲ ಸಾಕು ಸಾಕು, ಇಷ್ಟೇ ಜಾಸ್ತಿ ಆಯಿತು ಅಷ್ಟು ಫ್ರೂಟ್ಸಿಗೆ ಅಂತ ಅಂದಿದ್ದಾರೆ. ಸೊ ಇದೇ ಪೇಸ್ಟ್ ಥರ ಆಗ್ಬಿಡುತ್ತಲ್ವಾ, ಇನ್ನು ತುಪ್ಪ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ದ್ರಾಕ್ಷಿ ಮತ್ತು ಇದೇ ಸಾಕು. ಇದು ತುಂಬ ಜಾಸ್ತಿ ಫ್ರೈ ಮಾಡ್ಕೊಳ್ಳಲ್ಲ, ಬೇಡ. ಡೇಟ್ಸ್ನ ಫ್ರೈ ಮಾಡಿ ಚೆನ್ನಾಗಿರಲ್ಲ, ಆಮೇಲೆ ಡ್ರೈ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಆಲ್ರೆಡಿ ನನ್ನ ಗಂಡ ಕಡಲೆ ಬೀಜನೂ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇದನ್ನಿದೆಲ್ಲ ಕೇರ್ಕೊಂಡು ತೆಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಷ್ಟೇ. ಏನು ಮಗ್ನೆ, ಏನು
ಕೊಡ ಬಾ ಗಗಯ್ಯ, ಗಗಯ್ಯ ಬಾ, ಗಗಯ್ಯ ಬಾ.
ಇದನ್ನು ಕೊಡು ಅಂತ ಅಂತಾಯ್ತಾ ಮಂಜು ಅಂಕಲು? ಕೊಡಲ್ಲ ನಂದು ಅನ್ನು, ಕೊಡಲ್ಲ, ಸುಮ್ಮನೆ ಇರ್ಬೇಕಷ್ಟೇನು.
ನನ್ನು ತೊಂಬತ್ತು
ಸುಮ್ಮನೆ ಕೂತವನು.
ತುಮಕೂಕ.
ಹಾ ಕೂತ್ಕೋ ಅಷ್ಟೇ. ಆಲ್ರೆಡಿ ಮೊದಲೇ ಫ್ರೈ ಮಾಡ್ಕೊಂಡಿದ್ರಿಂದ ಎಲ್ಲ ಆರಿದೆ. ಫ್ರೈ ಮಾಡ್ಕೊಂಡಿದ್ದು ಬಿಸಿಯಲ್ಲೇ ಇದನ್ನ ಗ್ರೈಂಡ್ ಮಾಡ್ಕೊಳಕ್ ಹೋದ್ರೆ ಸರಿ ಬರಲ್ಲ. ಬಟ್ ಈಗ ಒಂದು ಹತ್ತು ನಿಮಿಷದ ಮೇಲಾಗಿರೋದ್ರಿಂದ ಆರಿದೆ. ಸೊ ಎಲ್ಲ ಒಂದ್ ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ, ಸಾರಿ ಡ್ರೈ ಮಾಡ್ಕೊಳ್ಳೋಣ, ಚೀತು ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೈ ಹಾಂ ಒಂದೇ ಸೆಕೆಂಡ್, ಅದು ಇದಲ್ಲ ಕ್ಯಾಶ್ಯೂ ಅಲ್ಲ, ಬೇರೆ ಸ್ವಲ್ಪ ಟೈಮ್ ಆಗ್ಬೋದು. ಸೊ ಎಲ್ಲ ಸೊ ಎಲ್ಲದನ್ನು ಇವಾಗ ಒಂದೇ ಕಡೆ ಹಾಕೋಣ. ಒಂದೊಂದು ಇದೆ ಮಾ ಇನ್ನು
ಹ್ಞೂ, ಅದೆಲ್ಲ ಇರಲಿ ಬಿಡು, ಏನಿಲ್ಲ.
ಅಲ್ವಾ?
ಹ್ಞೂ,
ಪೌಡರ್ ಪೌಡರ್ ಅದಕ್ಕೆ ಕೆಲವರು ಈ ಥರದ್ದು ಬೇಡ ಅಂತೇಳಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದು ಮಾಡ್ತಾರಷ್ಟೆ.
ಬಿಡಿ, ಎಲ್ಲ ಗ್ರೈಂಡ್ ಮಾಡ್ಕೊಳ್ಳೋದೇನು ವಿಡಿಯೋ ಬೇಡ. ಕಡಲೆ ಬೀಜ ತುಂಬ ಕಡಿಮೆ ಇತ್ತಲ್ಲ, ಕಡಲೆ ಬೀಜ ತುಂಬ ಕಮ್ಮಿ ಇತ್ತಲ್ಲ, ಹಾಗಾಗಿ ವಾಟರ್ಮೆಲನ್ ಸೀಡ್ಸ್ ಜೊತೆಗೇ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಹಾಂ
ಇನ್ನೇನು ಹೆಂಗಿದ್ರು ಪೌಡ್ರೇ ಮಾಡತ್ತಾನೆ, ಹಾಗಾಗಿ ಜೈ ಮಕ್ಕಳಮ್ಮ. ಫೈನಲಿ ದ್ರಾಕ್ಷಿ ದ್ರಾಕ್ಷಿ ಮತ್ತು ಡೇಟ್ಸ್ ಎರಡೂ ಮಿಕ್ಸ್ ಮಾಡೇ ರುಬ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಸುಮ್ಮನೆ ಎರಡೆರಡು ಕೆಲಸ ಯಾಕೆ ಅಲ್ವಾ? ಎಲ್ಲ ಒಟ್ಟಿಗೆ ಪೇಸ್ಟ್ ಮಾಡೋದು ಇದೆಲ್ಲ ಆಮೇಲೆ ನೀವೇ ತೊಳ್ಕೊಡ್ಬೇಕು. ದ್ರಾಕ್ಷಿ ಪ್ಲೇಸ್ ಇದೆ. Okay, deal done.
ಹಾಂ ಡೀಲ್. ತಿನ್ನೋದಷ್ಟೇ ನಾನು.
ನಿಮಗೋಸ್ಕರ ತಾನೇ ಮಾಡಿದ್ದು, ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿದ್ದೀನಿ, ತೊಳ್ಕೊಡೋಕ್ಕಾಗಲ್ವಾ?
ಹ್ಞೂ ಅದಕ್ಕೆ ತಿಂತೀನಿ.
ನೀವೇನು ಪುಡಿ ಮಾಡಿರೋದಲ್ವಾ, ಎಲ್ಲ ಹಿಡಿಬೇಕಲ್ಲ, ಬರೀ ತುಪ್ಪದಲ್ಲಿ ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ಫುಲ್ ಪೇಸ್ಟ್ ಮಾಡಿದ್ರೆ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ಒಟ್ಟಿನಲ್ಲಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಡ್ರೈ ಫ್ರೂಟ್ಸ್ ಉಂಡೆ ಮಾಡಿದ್ರೆ ನಾವು ಎಲ್ಲ ಪೌಡ್ರ್ ಮಾಡಿ ಪೌಡ್ರ್ ಮಾಡಿ ರುಬ್ಬಿಟ್ಟಿದ್ದೀವಿ. ಹೆಂಗೆ? ಯಾವ ತುಪ್ಪ? ನಂದಿನಿ ತುಪ್ಪ. ಫಸ್ಟ್ ಟೈಮ್ ನಂದಿನಿ ತುಪ್ಪ ತಂದಿರೋದು. ಅದರ ಪ್ರಯೋಗ ಇದ್ರ ಮೇಲೆ ಆಗ್ತಿದೆ. ಇನ್ನ ಬೇಕಾ? ನೀವು ತಿಂತೀರಾ ಇನ್ನ? ಎಲ್ಲ ನೀಟಾಗಿ ಅದು ಪೌಡರ್ ಎಲ್ಲ ಇದಾಗಬೇಕಾ? ತಡೀರಿ ಮಗ್ನೆ, ಅದು ಪೌಡರ್ ಜಾಸ್ತಿ ಇದೆಯಲ್ಲ. ಸೊ ಇದರ ಜೊತೆಲಿ ಕೈಗೊಂಚೂರು ಮಾಡ್ಕೊಂಡ್ರೆ ಬೆಟರ್ ಅನ್ಸುತ್ತೆ ಅಲ್ವಾ?
ಹ್ಞೂ
ಇಲ್ಲ ಕಲ್ಸಿದ್ರೆ ನೀವು ಕಲ್ಸ್ಕೊಡ್ತೀರಮ್ಮ?
ಹ್ಞೂ ನೀನೆ.
ಎಲ್ಲ ಏನೂ ಆಗಲ್ಲ ಮಗ್ನೆ, ತಿನ್ನಕ್ ಮಾತ್ರ ಆಗದ ನಿಮಗೆ. ಹಾಗಾಗಿ ಇಷ್ಟೋ ತನಕ ಎಲ್ಲ ಕಷ್ಟಪಟ್ಟು ನಾನು ಮಾಡಿದ್ದೀನಿ.
ಹ್ಞೂ
ನಮ್ಮ ಗಂಡ ಕೊನೆ ಟಚ್ ಕೊಡ್ತಾ ಇದ್ದಾರೆ ಇದು ಕಲ್ಸೋಕ್ಕೆ. ನಾನು ಕೈ ಬೇರೆ ಏಟ್ ಮಾಡಿಕೊಂಡೆ, ಕಲ್ಸೋಕ್ಕಾಗ್ತಾ ಇರಲಿಲ್ಲ ಅಂತೇಳಿ ನಾನೇ ಕಲ್ಸ್ಕೊಡ್ತೀನಿ ಅಂತ ಕಲಿಸ್ತಾ ಇದ್ದಾರೆ. ಕೊನೆಗೆ ನಾನೇ ಉಂಡೆ ಕಟ್ಟಬೇಕು. ಇದೆಲ್ಲ ಕಡೆ ಮಿಕ್ಸ್ ಮಾಡಿಕೊಡ್ತಾ ಇರೋದು ಮಾತ್ರ ಅದು. ಮಗ್ನೆ ಏನು ಮಗ್ನೆ ಮಾಡ್ತಾ ಇರೋದು ನಾವು? ಹಾಂ,
Dry fruits laddoo.
ಅದು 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 ಬೇಕಾ ಮಗ್ನೆ ನಿಂಗೆ? ಹಾಂ ಹ್ಞೂ ಮಗ್ನೆ ಡ್ಯಾನ್ಸ್ ಮಾಡಲ್ವಾ? ಅಲ್ಲಿ ಹಾಡು ಬರ್ತಾ ಇದೆಯಲ್ಲ ನಿಂದು, ಅಲ್ಲೋಗಿ ಮಾಡಲ್ಲ. ಯಾರ ಜೊತೆ ಡ್ಯಾನ್ಸ್ ಮಾಡ್ತೀಯ ಮಗ್ನೆ ನೀನು? ಮಂಜು ಅಂಕಲ್ ಜೊತೆನಾ ಇಲ್ಲ ಲಿಖಿತ್ ಆಂಟಿ ಜೊತೆನಾ? ಮಂಜು ಅಂಕಲ್ ಜೊತೆ. ನಾನ್ ಬೇಡ, ನಾನ್ ಬೇಕಾ? ಲಿಖಿತ್ ಆಂಟಿ ಬೇಕಾ, ಮಂಜು ಅಂಕಲ್ ಬೇಕಾ ನಿಂಗೆ?
ಬುದ್ಧಿ.
ಬುದ್ಧಿ. ಹಾ ಹೇಳು, ಯಾರು ಬೇಕು?
ಯಾರು ಬೇಕು ಮಗನ ನಿಂಗೆ?
ನಾನ್ ಬೇಡ. ಇಂಥದೊಂದು ಉಂಡೆ ಆಯ್ತು, ಕಾಣಿಸ್ತಿದೆ ನೀಟಾಗಿ. ಈ ತಡಿ ತಡಿ ಕೊಡ್ತೀನಿ ನಿಮಗೆ, ನಿಮಗೆ ಒಂದು ಸಪ್ರೇಟ್ ಚಿಕ್ಕದ್ ಮಾಡ್ಕೊಡ್ತೀನಿ. ಓಕೆ, ಅವಳಿಗೊಂದು ಸಪ್ರೇಟ್ ಒಂದು ಪ್ಲೇಟ್ ಕೊಡ್ಬೇಕಿತ್ತು, ಚಲ್ಕೋತಾಳ ಮೇಲೆ ಅಂದ್ರೆ.
ಹ್ಞೂ ತಿನ್ನು. ಹೆಂಗಿದೆ ತಿನ್ನು ತಿನ್ನು.
ಹೆಂಗಿದೆ ನೋಡವ, ಟೇಸ್ಟ್ ನೋಡು ರಾಜಾ.
ಹೆಂಗಿದೆ
ನಾ ತೋರಿಸ್ತೀನಿ, ವಿಡಿಯೋ ತೋರಿಸ್ತೀನಿ ಆಮೇಲೆ.
ಹೆಂಗಿದೆ ಹೆಂಗಿದೆ?
ಹೆಂಗಿದೆ? ಚೆನ್ನಾಗಿದೆ?
ಚೆನ್ನಾಗಿದೆಯಾ?
ಬೇಗ ಹೇಳ್ಬೇಕು.
ಹೆಂಗಿದೆ ಮಗ್ನೆ?
ಅದ್ ಬೇಡ, ಅದ್ ಬೇಡ, ಅದ್ ಬೇಡ, ಅದ್ ಬೇಡ, ಅದ್ ಬೇಡ. ಅಲ್ಲಿ ತಟ್ಟೆಲಿರೋದೇ ತಿನ್ನಿ ನೀವು. ಅದ್ ಬಿಡಿ. ಇವಾಗ ಚೆನ್ನಾಗಿದ್ಯಾ ಇಲ್ವಾ ಇದು? ಹಾ, ಹೆಂಗಿದೆ?
ಚೆನ್ನಾಗಿಲ್ವಾ?
ಇನ್ನ ಇನ್ನ ಬೇಕು. ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿದ್ರೆ ಮಾತ್ರ ಇನ್ನ ಕೊಡೋದು.
ಹೆಂಗೈತೆ ಮಗ್ನೆ? ಹೆಂಗಿದೆ? ಸೂಪರಾ? ಸೂಪರಾ? ತಿನ್ನು ತಿನ್ನು ತಿನ್ನು, ಕೊಡ್ತೀವಿ.
ಹಾ, ಸೊ ಫೈನಲಿ ನಮ್ಮ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿ ಆಗಿದೆ. ಎಲ್ಲ ಪದೇ ಪದೇ ಹೇಳ್ತಾ ಇದ್ದೀನಿ, ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಫ್ರೈ ಮಾಡಿ ಕೆಲವ್ರು ಮಾಡ್ತಾರೆ, ಬಟ್ ಕೆಲವರು ಈ ಥರ ಪೌಡರ್ ಮಾಡ್ಕೊಂಡು ಮಾಡ್ತಾರೆ. ನಾನು ಡ್ರೈ ಫ್ರೈ ಮಾಡಿಕೊಂಡು ಆಮೇಲೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಉಂಡೆ ಕಟ್ಟಿ ಇಟ್ಟಿದ್ದೀನಿ. ಸೊ ಫೈನಲಿ ನನ್ನ ಗಂಡನ favourite dry fruits laddu ready ಆಗಿದೆ. ಸೊ ಟೇಸ್ಟ್ ಹೆಂಗಿದೆ ಅಂತ ನನ್ನ ಗಂಡನ ಕೇಳ್ತೀನಿ. ಆಲ್ರೆಡಿ ಅವ್ರು ಟೇಸ್ಟ್ ಮಾಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳೋರೆ. ಅದು ಹೇಳೋದಕ್ಕಿಂತ ನನ್ನ ಬಂಗಾರ ಹೇಳಿದೆ. ಹೆಂಗಿದೆ ಮಗ್ನೆ ಇದು? ಹೆಂಗಿದೆ ಟೇಸ್ಟು? ಚೆನ್ನಾಗಿದೆ. ಬೇಡ ಬೇಡ, ತಡೀರಿ ತಡೀರಿ, ಅಲ್ಲಿ ನಿಮ್ದು ಅಲ್ಲೇ ಅರ್ಧ ಇದೆ. ಹಾ ಹಾ ಲಿಖ ಲಿಖಿತ ಆಂಟಿ ಬೇಡ, ಲಿಖಿತ ಆಂಟಿ ತಿನ್ನುತ್ತೆ, ಆಮೇಲೆ ತಿನ್ನುತ್ತೆ. ನೀವು ತಿಂತೀನಿ ಅಂದ್ರೆ ಕೊಡ್ತೀನಿ, ತಿಂತೀರಾ?
ಹ್ಮ್.
ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಯಾರಾದರೂ ನನ್ನ ನೋಡಿ ರೆಸಿಪಿ ತಿಳ್ಕೊಂಡಿದ್ರೆ thanks ಹೇಳಿ. ಯಾರಾದರೂ ಬೇರೆಯವರು ಡ್ರೈ ಫ್ರೂಟ್ಸ್ ಲಡ್ಡುನ ಎಕ್ಸಾಕ್ಟ್ಲಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಗೊತ್ತಿತ್ತು ಅಂತಂದರೆ ದಯಮಾಡಿ ಸಜೆಸ್ಟ್ ಮಾಡಿ. ನೆಕ್ಸ್ಟ್ ನಾನು ಮಾಡಬೇಕಾದ್ರೆ ಯೂಸ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ರಿ, ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಲಿ. Thank you.